ಕಾರ್ಕಳಕ್ಕೆ ಬತ್ತಂಡ ಸಾಗರ್ ಬತ್ತದೆ ಪೋಡು.
Food is nice. Better than food is services and behavior, feeling and cleaning. It's a great restaurant. Nice, very nice.
ಒಂದು ಯಾವ ಥರ ನಾರ್ತ್ ಇಂಡಿಯನ್ ಫುಡ್ಡನ್ನು ಹೆಂಗೆ ಕೊಡಬೇಕು, ಸೌತ್ ಇಂಡಿಯನ್ ಫುಡ್ಡನ್ನು ಹೆಂಗೆ ಕೊಡಬೇಕು ಅನ್ನೋ ಫಾರ್ಮುಲಾ ಈ ಹೋಟೆಲ್ನವ್ರಿಗೆ ಗೊತ್ತಿದೆ. ಅವರ ಬ್ರ್ಯಾಂಡಿಗೆ ಸರಿಯಾಗಿ ಭಾಳ ಚೆನ್ನಾಗಿ ಫುಡ್ ಕೊಡ್ತಾರೆ. ಭಾಳ ಖುಷಿ ಆಯಿತು ಊಟ ಮಾಡಿ.
News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ನಾವಿವತ್ತು the most famous Ocean Pearl Private ಲಿಮಿಟೆಡ್ನ ಹೊಸ ವೆಜ್ ರೆಸ್ಟೋರೆಂಟ್ ನಮ್ಮ ಕಾರ್ಕಳದಲ್ಲಿರುವಂತಹ ಬೈಪಾಸ್ನಲ್ಲಿನ ಸಾಗರ್ ಎಕ್ಸ್ಪ್ರೆಸ್ಗೆ ಬಂದಿದ್ದೇವೆ. ಬನ್ನಿ, ಇಲ್ಲಿನ ವ್ಯವಸ್ಥೆ ಹೇಗಿದೆ, ಈ ಬಗ್ಗೆ ಕಸ್ಟಮರ್ಸ್ ಏನ್ ಹೇಳ್ತಾರೆ, ಇವೆಲ್ಲವನ್ನು ನೋಡ್ಕೊಂಡು ಬರೋಣ. ಖ್ಯಾತ hotel ಉದ್ಯಮಿ, ಮೂಲತಃ ಕಾರ್ಕಳದವರೇ ಆಗಿರುವ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಜಯರಾಮ್ ಬನಾನ್ ಅವರು ಬೋರ್ಕಟ್ಟೆ ಹೆಗ್ಡೆ ಕುಟುಂಬಸ್ಥರ ಪಾಲುದಾರಿಕೆಯೊಂದಿಗೆ ತನ್ನೂರಿನವರಿಗಾಗಿ ಸಕಲ ಸೌಲಭ್ಯವಿರುವ ಉತ್ತಮ ಗುಣಮಟ್ಟದ ಶುಚಿರುಚಿಯಾದ ಊಟೋಪಚಾರ ಒದಗಿಸಿಕೊಡಬೇಕೆಂಬ ನಿಟ್ಟಿನಲ್ಲಿ sagar express ರೆಸ್ಟೋರೆಂಟ್ ಅನ್ನು ಪ್ರಾರಂಭಿಸಿದ್ದು ಕಳೆದ ಸೆಪ್ಟೆಂಬರ್ನಲ್ಲಿ ಶುಭಾರಂಭಗೊಂಡಿದೆ.
ನನ್ನ ಹೆಸರು ಅಂಕಿತಾ ಅಂತ. ನಾನು ಬ್ಯಾಂಗ್ಳೂರಿಂದ ಬಂದಿದ್ದೀನಿ. ಫುಡ್ ಎಲ್ಲ ಚೆನ್ನಾಗಿತ್ತು, ಸರ್ವಿಸ್ ಎಲ್ಲ ಚೆನ್ನಾಗಿತ್ತು.
I'm Santosh Shetty. I keep traveling from Bangalore to Karkala because I spend some time in Bangalore and I spend some time in Karkala. I've been visiting Sagar for quite some time at the moment. The food is excellent. Even today, I've just come down from Bangalore. The first thing I thought is to have fresh food over here. And the fresh food, the thought of fresh food, it's about Sagar. I mean, I come here at least 4 or 5 times a week when I'm over here. Food is excellent, the choices are good, the service is excellent, the ambience is absolutely perfect actually. For anyone who wants to take a break on a long journey or someone who stays close by, I think this is the perfect choice. I mean, you should visit this place at least once. You'll always visit it again.
ಇಲ್ಲಿ ಸುಸಜ್ಜಿತ ಆಹ್ಲಾದಕರ ವಾತಾವರಣದೊಂದಿಗೆ South Indian, North Indian, Chinese, chaat, fancy ಐಟಂಗಳಿವೆ. ಹುಟ್ಟುಹಬ್ಬ ಆಚರಣೆ ಇನ್ನಿತರ ಕಾರ್ಯಗಳಿಗೆ ವಿಶೇಷವಾದ ವ್ಯವಸ್ಥೆ ಕಲ್ಪಿಸಲಾಗಿದೆ.
ಎಂಕಲ್ ಶಿಲ್ಪಶ್ರೀ ಚಾರಿಟೇಬಲ್ ಟ್ರಸ್ಟ್ ಮಂಜರ್ ಪಲ್ಕೆ ಪನ್ಪಿನ ಟೀಮ್ ಇದ್ದು ಇಂಚಿ ಬತ್ತಿತ್ತ. ಎಂಕಲ್ karkala ಬರ್ರೈತಂಡೆ ಅಂಚ ಬತ್ತದ ಇಡೀ ಎಂಕಲ್ ಒಣಸು ಬತ್ತಿತ್ತ ಸಾಗರ್ಗೆ.
ಫಸ್ಟ್ ಟೈಮ್ ಬರ್ಪುನೆ ಸಾಗರಗ್?
ಎಂಕಲ್ ಒಂಜಿ 5 6 6 ಟೈಮ್ ಬರಂದು ರೆಡಿ. ಹಾಂ.
ಎಂಚ ಉಂಡು ಮುಲ್ಪದ ಫುಡ್ ಪೂರ?
ಫುಡ್ ಅವಸಮ್ ಸೂಪರ್ ಉಂಟು, ಎಡ್ಡೆ ಉಂಟು, ಮಾತ ಐಟಮ್ ಎಡ್ಡೆ ಉಂಟು.
ನಿಗ್ಲೇ ಪೂರ ಎಂಚ ಇತ್ತು?
Super, very good, super taste ಪೂರ ಎಡ್ಡೆ ಇತ್ತಾನೆ.
ಎಡ್ಡೆ ಉಂಡು.
ಆ ಫುಡ್ ಆಯ್ತು, ಒಟ್ಟಿಗೂ ಕಸ್ಟಮರ್ ನೆಂಚಾಗಳು ಟ್ರೀಟ್ ಮಾಡ್ತಾರೆ?
ಎಡ್ಡೆ ಟ್ರೀಟ್ ಮಲ್ಪೇರು. Welcome ಬತ್ತಿ ಕೊಂಡು welcome ಮಲ್ಪುನ ಅವಡು ಪ್ರತಿಯೊಂಜಿಲ ಬಾರಿ ಎಡ್ಡೆ ಎಡ್ಡೆ ರೀತಿ ತಗೊಂಡಿದ್ದಾರೆ.
ಇತ್ತೆ ಆಜಿ ಸಲ ಬತ್ತಿನ ಬಂಡರ ಆಜಿ ಸಲಲ ನಿಕ್ಲೆ ಅವೇ ರೀತಿನ?
ಅವೇ ರೀತಿ, ಆಲ್ಮೋಸ್ಟ್ ಅವೇ ರೀತಿ ಮಲ್ತೊಂದುಲ್ಲೆರ್ ಪೂರ.
ಮುಲ್ಪದ ಫೆಸಿಲಿಟೀಸ್ ಎಂಚ? ಫುಡ್ ಬುಡ್ದು ಬೇತೆ ಫೆಸಿಲಿಟೀಸ್ ಪೂರ?
ಎಡ್ಡೆ ಫೆಸಿಲಿಟಿ, ಪಾರ್ಕಿಂಗ್ ಎಡ್ಡೆ ಉಂಡು. ಬೊಕ ಹೈವೇ ಸೈಡ್ ಉಂಡು. ಬರ್ಪಿನ ಪೋಪಿನಕ್ಲೆ ಬಾರಿ ಈಸಿ. ಪಾರ್ಕಿಂಗ್ ಪೂರ ಎಡ್ಡೆ ಎಡ್ಡೆ ವ್ಯವಸ್ಥೆ ಉಂಡು. ಓಲ ಅದೆಲ್ಲ ಟ್ರಾಫಿಕ್ ಜಾಮ್ ಆಪಿಲೆಕ್ಕ ದಾಲ ಇಜ್ಜಿ. ಬತ್ತಿಲೆಕ್ಕ ಆರಾಮ್ಸೆ ಬರ್ತದೆ. ಕುಲ್ಲುನ ವ್ಯವಸ್ಥೆ ಉಂಟು. ಒಣಸ್ ಮಲ್ತು ಬರ್ತದೆ ಪಿದೇಡು ಕುಲ್ಲುನ ವ್ಯವಸ್ಥೆ, ರೆಸ್ಟ್ ಮಲ್ಪುನ ಉಂಡು. ಎಡ್ಡೆ ಎಡ್ಡೆ.
ಪಂಡೆತ್ತೆ ಒಂಜಿ ಫ್ರೆಂಡ್ಸ್, ಫ್ಯಾಮಿಲಿ ಅತ್ತ ನೆಂಚ ನಿಕುಲಿತ ಸಂಘ ಅಂಚ ಬೈದಾರ ಅಂಚಿತ್ನಾಗ್ಲೆ ಪೂರ ಒಂಜಿ.
ಎಡ್ಡೆ ಎಡ್ಡೆ ಫ್ಯಾಮಿಲಿ ಎಲ್ಲ ಬರಲಿ, ಇಂಡಿವಿಜುವಲ್ ಅದು ಬರಲಿ, ಇಂತ ಫ್ರೆಂಡ್ಸ್ ನಕಲ್ಲ ಬರಲಿ, ಎಡ್ಡೆ ಎಡ್ಡೆ ಪೂರ ಐತಿಲ್ಲ. ಮಲ್ಲಲ್ಲ ಉಂಡು ಬಾರಿ ಸ್ಪೇಸ್ಲ ಮತ್ತೆ ಎಡ್ಡೆ ಉಂಡು.
ಟೋಟಲಿ sagar express the ಬಗ್ಗೆ ಒಂಜಿ ವರ್ಡ್ ಪನ್ಪುಂಡ ದಾದ ಪನ್ಪ?
ದಾದ ಪಂಡ karkala ಕ್ಕೆ ಬತ್ತಂಡ ಸಾಗರ್ ಬತ್ತದೆ ಪೋಡು, ಅದು ಅವಂಜಿ ಪನೊಂದುಲ್ಲ ಅದು.
This is the second time I am visiting this hotel. Restaurant, first of all, ದಾದ ನಮ್ಮ ಕಸ್ಟಮರ್ಸ್ ಲೈಕ್ ಮನ್ಪವನ್ನ cleanliness and service, obviously food, tasty food. So <coughs> first time ಬತ್ತಿನಪ್ಪ ನಾನು ಸೌತ್ ಇಂಡಿಯನ್ ಥಾಲಿ ಟ್ರೈ ಮಾಡ್ತೀನಿ. It was good. And ಈ ಸರ್ತಿ ನಾರ್ತ್ ಇಂಡಿಯನ್ ಥಾಲಿ, it's really nice, very tasty, delicious food.
Namaste sir.
Namaste.
You are from?
I am from Goa.
Goa. Sir? Madikeri. Okay. Sagar ರತ್ನದಲ್ಲಿ, sagar express ಅಲ್ಲಿ ನೀವು ಊಟ ಮಾಡಿದ್ರೆ ಹೇಗೆ ಅನಿಸ್ತು?
ಪರವಾಗಿಲ್ಲ, ಒಳ್ಳೆ ಚೆನ್ನಾಗಿತ್ತು. ನಾವು ಕಳೆದ ವಾರ ಬಂದಿದ್ದೆ ಇಲ್ಲಿ ಬೆಳಿಗ್ಗೆ ನಾಷ್ಟಕ್ಕೆ. ಪರವಾಗಿಲ್ಲ, ಒಳ್ಳೆ ಸರ್ವೀಸು, ಫುಡ್ಡು ಚೆನ್ನಾಗಿತ್ತು. ಹಾಗೆ ಮೊನ್ನೆ ಸಾಯಂಕಾಲನೂ ಬಂದೆ ದೋಸೆ ತಿನ್ನೋಕ್ಕೆ, ಅದು ಪರವಾಗಿರಲಿಲ್ಲ. ಹಾಗೆ ಪುನಃ ಮೂರನೇ ಸಲ ಊಟಕ್ಕೆ ಬಂದೆ. ಓಕೆ, ವೆರಿ ಗುಡ್, ಚೆನ್ನಾಗಿದೆ.
Sir?
Yeah, we came early morning today for the breakfast, but a very nice breakfast. Then second time we came now the lunch. So lunch is very, very, very good. Food is nice. Better than food is services and behavior, feeling and cleaning. It's a great restaurant. Nice, very nice.
Hotel ಬಳಿ ಬೇಕರಿ, ಸ್ವೀಟ್ಸ್ ಶಾಪ್ ಇದೆ. ಔಟ್ಡೋರ್ ಕೇಟರಿಂಗ್ ವ್ಯವಸ್ಥೆ. karkala ನಗರದೊಳಗಡೆ ಉಚಿತ ಡೆಲಿವರಿಯನ್ನು ಮಾಡಲಾಗುತ್ತಿದೆ. ಗ್ರಾಹಕರ ಅನುಕೂಲಕ್ಕಾಗಿ ಚಿಕ್ಕ ಮಕ್ಕಳ ಆಟದ ಪ್ರದೇಶ, ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ, ಪ್ರತ್ಯೇಕ ವಾಶ್ರೂಮ್ ಕೂಡ ಇಲ್ಲಿದೆ.
ನಾವು karkala ಭಾಗಕ್ಕೆ ಬಂದಾಗ ಒಳ್ಳೆ ಹೋಟೆಲನ್ನು ಹುಡುಕ್ತೀವಿ. ಇಲ್ಲಿ ಇಲ್ಲ ಅಂಥೇಳಿ ಅಲ್ಲ, ಇದೆ ಕೆಲವೊಂದಷ್ಟು. ಆದರೆ ಇಲ್ಲ ಎನ್ನುವ ಆ ಒಂದು ಏನು ಬೇಡಿಕೆಯನ್ನು ಈಡೇರಿಸಿದಂಥ hotel ಇದ್ದರೆ ಸಾಗರ್ ರತ್ನ, ಸಾಗರ್ ರತ್ನ ಎಕ್ಸ್ಪ್ರೆಸ್, ocean pearl ಗ್ರೂಪಿನ ಒಂದು ಸಂಸ್ಥೆ. ನಾನು ಇದು ಮೂರನೇ ಬಾರಿಗೆ ಇಲ್ಲಿ ವಿಸಿಟ್ ಮಾಡೋದು. ನಾವೊಂದು ಯಾವುದೋ ಮನೆಯಲ್ಲಿ ಫಂಕ್ಷನ್ ಮಾಡಿದಾಗ ಭಟ್ರ ಊಟ ಅಂತ ಹೇಳ್ತೀವಿ ನಮ್ಮ ಕಡೆ. ಅವ್ರದ್ದು ಸಾರು, ಅದೊಂದು ಪಲ್ಯ, ಆಮೇಲೆ ಸಾಂಬಾರು, ಇವೆಲ್ಲ ಎಷ್ಟು ಅದ್ಭುತ ಇರುತ್ತೆ. ಅದು ಘಮ ಘಮಘಮಿಸ್ತಾ ಇರ್ತದೆ ನೋಡಿ. ಅಷ್ಟು ಒಳ್ಳೆಯ ಒಂದು ಭಟ್ರ ಊಟ ಅಂತ ಹೇಳ್ಬೋದು ಈ ಹೋಟೆಲಲ್ಲಿ. ಭಾಳ ಖುಷಿ. ಈಗ ನಾನು ಒಂದು ಪೆಪ್ಪರ್ ಡ್ರೈ, ಮಶ್ರೂಮ್ ಪೆಪ್ಪರ್ ಡ್ರೈಯನ್ನು ಆರ್ಡರ್ ಮಾಡಿದೆ. ಬೇರೆ ಎಲ್ಲೂ ಕೂಡ ಕೆಲವು ಭಾಗದಲ್ಲಿ ಅದರ ಫಾರ್ಮುಲಾನೇ ಗೊತ್ತಿಲ್ಲ. ಪೆಪ್ಪರ್ ಡ್ರೈ ಅಂತ ಹೇಳಿದರೆ ಒಂದು ಆಯಿಲಿ ಮಾಡಿ ಪೆಪ್ಪರ್ನ ಹಾಕಿ ಕೊಡ್ತಾರೆ. ಬಟ್ ಇಲ್ಲಿ ಒಂದು ಕ್ರಿಸ್ಪಿಯಾಗಿ ಒಂದು ಯಾವ ಥರ ನಾರ್ತ್ ಇಂಡಿಯನ್ ಫುಡ್ಡನ್ನು ಹೆಂಗೆ ಕೊಡಬೇಕು, ಸೌತ್ ಇಂಡಿಯನ್ ಫುಡ್ಡನ್ನು ಹೆಂಗೆ ಕೊಡಬೇಕು ಅನ್ನೋ ಫಾರ್ಮುಲಾ ಈ ಹೋಟೆಲ್ನವರಿಗೆ ಗೊತ್ತಿದೆ. ಅವರ ಬ್ರ್ಯಾಂಡಿಗೆ ಸರಿಯಾಗಿ ಭಾಳ ಚೆನ್ನಾಗಿ ಫುಡ್ ಕೊಡ್ತಾರೆ. ಭಾಳ ಖುಷಿ ಆಯಿತು ಊಟ ಮಾಡಿ, ಭಾಳ ತೃಪ್ತಿಯಿಂದ ಊಟ ಮಾಡ್ತಾಯಿದ್ವಿ.
ನಮಸ್ತೆ ಸರ್.
ನಮಸ್ಕಾರ.
ಸರ್, ಈಗ sagar express ಅಲ್ಲಿ ಯಾವ ಟೈಮಲ್ಲಿ ಕಸ್ಟಮರ್ಸ್ ಜಾಸ್ತಿ ಇರ್ತಾರೆ?
ಮೇಡಮ್, ಬೆಳಿಗ್ಗೆ ಅಂತ ಹೇಳೋದಾದ್ರೆ ಒಂದು 7 ಗಂಟೆಯಿಂದ ಸ್ಟಾರ್ಟ್ ಆಗ್ತಾರೆ ಕಸ್ಟಮರು. ಹಾಗೆ ಒಂದು 10-11 ಗಂಟೆ ತನಕ ನಾರ್ಮಲಾಗಿ ರನ್ನಿಂಗ್ ಕ್ರೌಡ್ ಇರ್ತದೆ. ಮತ್ತು ಮಧ್ಯಾಹ್ನ ಊಟಕ್ಕೆ ಒಂದು 12 ಗಂಟೆಯಿಂದ ಸ್ಟಾರ್ಟ್ ಆದರೆ ಒಂದು 4 ಗಂಟೆ ತನಕ ಚೆನ್ನಾಗಿ ಕ್ರೌಡ್ ಇರ್ತದೆ. ಹಾಗೆ ಸಂಡೇ ಸ್ಯಾಟರ್ಡೆ ಎಲ್ಲ ಅಲ್ಲಿ ಎನಿ ಟೈಮ್ ಕ್ರೌಡ್ ಇರ್ತದೆ. ಮತ್ತು
ನೈಟ್ ಯಾವ ರೀತಿ ಇರ್ತಾರೆ ಜನ?
ನೈಟು ಚೆನ್ನಾಗಿರ್ತಾರೆ, ತೊಂದರೆ ಇಲ್ಲ. ನಿಮ್ಮದು ಎಲ್ಲ ಡಿನ್ನರ್ಗೆ ಎಲ್ಲ ಥರ ಐಟಮ್ ಇಲ್ಲಿ ಸಿಗುತ್ತೆ. ಫ್ರೆಶ್ ಆಗಿ ಮಾಡಿ ಕೊಡ್ತೀವಿ. ಯಾವುದು ಎನಿ ಟೈಮ್ ಇರ್ತದೆ ಮೇಡಮ್.
ಓಕೆ ಸರ್, ಇದೀಗ ಹೈವೇ ಆನ್ the ವೇಗೆ ಬಾಂಬೆಗೆ ಹೋಗುವವರು, ಬ್ಯಾಂಗ್ಳೂರ್ಗೆ ಹೋಗುವವರು ಎಲ್ಲ ಬಸ್ ಇಲ್ಲೇ ಬಂದು ಹೋಗ್ತದೆ.
ಹಾಂ, ಹೌದು.
ಅದನ್ನ ಬಿಟ್ಟು ನಿಮ್ಗೆ ಲೋಕಲೈಟ್ಸ್ ಜಾಸ್ತಿ ಕಸ್ಟಮರ್ ಇದ್ದಾರಾ ಅಥವಾ ಹೊರಗಡೆ?
ಇಲ್ಲ, ನಮ್ಗೆ ಎಲ್ಲ ಥರದ್ದು ಕ್ರೌಡ್ ಇವಾಗ ಇದ್ದಾರೆ. ಈಗ ನಮ್ಮ ಹತ್ರ ಎಲ್ಲ ಥರ ವ್ಯವಸ್ಥೆನೂ ಇದೆ ಇಲ್ಲಿ. ಕ್ಲೀನಾಗಿ ವಾಶ್ರೂಮು, ಮತ್ತು ಮಕ್ಕಳಿಗೆ ಆಟ ಆಡಲಿಕ್ಕೆ ಪಾರ್ಕಿಂಗ್ ಏರಿಯಾ, ಮತ್ತು ನಮ್ಮ ವಿಶಾಲವಾದ ಪಾರ್ಕಿಂಗು ಎಲ್ಲ ಚೆನ್ನಾಗಿದೆ. ಸೊ ಎಲ್ಲರಿಗೂ ಬಂದರೆ ಇಲ್ಲಿ ಕಂಫರ್ಟೇಬಲ್ ಆಗಿರ್ತದೆ.
ಈಗ ಇಲ್ಲಿ ಸ್ಪೆಷಲ್ ಐಟಮ್ ಅಂದ್ರೆ, ಸ್ಪೆಷಲ್ ಫುಡ್ ಅಂದ್ರೆ ಏನು?
ಸ್ಪೆಷಲ್ ಅಂತ ಹಾಗೇನಿಲ್ಲ, ಎಲ್ಲವೂ ಸ್ಪೆಷಲೇ ನಮ್ಮಲ್ಲಿ.
ಎಲ್ಲವೂ ಸ್ಪೆಷಲ್.
ಎಲ್ಲವೂ ಸ್ಪೆಷಲೇ, ಎಲ್ಲವೂ ಚೆನ್ನಾಗಿರುತ್ತೆ. ಬಂದವರೆಲ್ಲರೂ ತುಂಬ ಇಷ್ಟಪಡ್ತಾರೆ.
ಕಸ್ಟಮರ್ಸ್ ಏನ್ ಹೇಳ್ತಾರೆ ಬಂದ್ರೆ?
ಅಲ್ಲ, ಕಸ್ಟಮರು ಅವರಿಗೆ ರಿವ್ಯೂ ನಾವು ಚೆನ್ನಾಗಿ ಸಿಗ್ತಾ ಇದೆ. ಅವರಿಗೂ ಒಂದು ಇಲ್ಲಿಂದ ಖುಷಿ ಇದೆ. ಒಳ್ಳೆ ಚೆನ್ನಾಗಿ ಊಟ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಊಟ ಮಾಡಿ ಖುಷಿ ಆಗ್ತಾಯಿದೆ ಅವರಿಗೂ, ನಮಗೊಂದು ಸಂತೋಷ ಆಗ್ತಾಯಿದೆ.
Thank you. ನೋಡಿದ್ರಲ್ಲ ವೀಕ್ಷಕರೇ, ಸಾಗರ್ ಎಕ್ಸ್ಪ್ರೆಸ್ನ ಫುಡ್ ಹಾಗೆ ಫೆಸಿಲಿಟೀಸ್ ಬಗ್ಗೆ ಕಸ್ಟಮರ್ಸ್ ಏನ್ ಹೇಳಿದ್ರು ಎಂಬುದನ್ನು. ಆ್ಯಂಡ್ ಆಲ್ಸೋ ನಾವು ಕೂಡ ಇಲ್ಲಿ ಫುಡ್ ಟೇಸ್ಟ್ ಮಾಡಿದ್ವಿ, ತುಂಬಾನೇ ಒಳ್ಳೇದಿತ್ತು. ಅದಕ್ಕಿಂತ ಹೆಚ್ಚಾಗಿ ಇಲ್ಲಿ ಕಸ್ಟಮರ್ ಜೊತೆಗಿನ ಟ್ರೀಟ್ಮೆಂಟ್ ತುಂಬಾನೇ ಚೆನ್ನಾಗಿದೆ. ಇವಿಷ್ಟು ಈ ಸಂಚಿಕೆಯ ವಿಶೇಷತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನೆಚ್ಚಿನ News Karkala YouTube channel subscribe ಮಾಡಲು ಮರೆಯದಿರಿ. ಧನ್ಯವಾದ.